ಜೀಟರ್ನಲ್ಲಿ ಒಂದು ಸುಂದರವಾದಂತಹ ಭಗವಾದಂತ ಜಿಲ್ಲಾಡಳಿತ ಸಂಕೀರ್ಣ ನಿರ್ಮಾಣ ಆಗ್ಬೇಕು ಅನ್ನುವಂಥದ್ದು ಜಿಲ್ಲೆಯ ಜನತೆಯ ಒಂದು ಸದಾಚರವಾಗಿ ಹದಿನೈದು ವರ್ಷದಿಂದ ಸತತವಾಗಿ ಪ್ರಯತ್ನ ನಡೀತಾ ಇತ್ತು ಹಿಂದೆ ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಘೋಷಣೆ ಆಯ್ತು ಆಡಳಿತಾಡ ಅನುಮೋದನೆ ಆದ್ರೂ ಸಾಮಗಾರಿ ಪ್ರಾರಂಭ ಆಗಲಿಲ್ಲ ಸತತವಾಗಿ ಮತ್ತೆ ಎದುರು ಸರ್ಕಾರಗಳು ಬಂದ್ರು ಆದ್ರೂ ಮಾಡಲಿಕ್ಕೆ ಆಗಿರ್ಲಿಲ್ಲ ಹದಿನೇಳು ಹದಿನೆಂಟರಲ್ಲಿ ನಾನು ಉಸ್ತುವಾರಿ ಮಂತ್ರಿ ಆಗಿದ್ದೆ ಅವಾಗ ಅಂದ್ರೆ ಸುಮಾರು ಏಳು ವರ್ಷ ಕೆಳಗಡೆ ಆ ಏಳು ವರ್ಷ ಕೆಳಗಡೆನೂ ನಾನು ಉಸ್ತುವಾರಿ ಮಂತ್ರಿ ಆಗಿದ್ದಾಗ ಇದೇ ಜಿಲ್ಲಾಡಳಿತ ಸಂಖ್ಯೆಯನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿ ಇದು ಬಹಳ ಇಕ್ಕಟ್ಟಾಗ್ತದೆ ಈ ನಿವೇಶನ ಅಂತ ನಾವು ಇಲ್ಲಿಂದ ಮೂರು ಕಿಲೋಮೀಟರ್ ದೂರದಲ್ಲಿ ಒಂದು ನಾನು ಹೇಳಿದ್ದೆ ಅವತ್ತು ಅನುರಾಗ್ ತಿವಾರಿ ಜಿಲ್ಲಾಧಿಕಾರಿ ಇದ್ರು ಹೋಗಿ ಐಡೆಂಟಿಫೈ ಮಾಡಿದ್ದೀವಿ ಅದು ಅರಣ್ಯ ಇಲಾಖೆ ಜಮೀನಿತ್ತು ಇತ್ತು ಅರಣ್ಯ ಇಲಾಖೆ ಪ್ರಸ್ತಾವನೆ ಕಳಿಸಿದ್ದಿತ್ತು ಅಷ್ಟ್ರಲ್ಲಿ ಕೆಲವರೆಲ್ಲಾ ಸ್ಥಳೀಯರು ಬಡವರಿಗೆ ಇವತ್ತು ಅಷ್ಟು ದೂರದಲ್ಲಿ ಮೂರ್ನಾಲ್ಕು ಕಿಲೋಮೀಟರ್ ದೂರ ಹೋಗ್ಲಿಕ್ಕೆ ಕಷ್ಟ ಆಗತ್ತೆ ಎಲ್ಲಿ ಈಗ ಜಿಲ್ಲಾಡಳಿತ ಸಂಕೀರ್ಣ ಇದೆ ಜಿಲ್ಲಾಧಿಕಾರಿಯವರ ಕಚೇರಿ ಅಲ್ಲೇ ಮಾಡಬೇಕು ಅನ್ನುವಂತ ಒಂದು ಮನವಿಯನ್ನು ಸಲ್ಲಿಸಿದ್ರು ಆ ಮನವಿ ಮೇರೆಗೆ ತೆಗೆದುಕೊಂಡಿತ್ತು ಆಮೇಲೆ ಸರ್ಕಾರ ಬದಲಾವಣೆ ಆಯಿತು ಅವಾಗಲೂ ಐದು ವರ್ಷ ಏನೂ ಆಗ್ಲಿಲ್ಲ ಮತ್ತೆ ಈಗ ನಮ್ಮ ಸರ್ಕಾರ ಬಂದಿದೆ ಬಂದ್ಮೇಲೆ ಪ್ರಥಮ ಆದ್ಯತೆಯಲ್ಲಿ ನಾನು ಖಾನ್ ಅವರು ಎಲ್ಲ ಶಾಸಕರ ಒಂದು ಸಲಹೆಯನ್ನು ಪಡೆದುಕೊಂಡು ಸರ್ಕಾರಕ್ಕೆ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿ ಸುಂದರವಾದಂತಯವಾದಂತ ಒಂದು ಜಿಲ್ಲಾಡಳಿತ ಸಂಕೀರ್ಣ ಬೀದರ್ನ ಹೃದಯ ಭಾಗದಲ್ಲಿ ಎಲ್ಲಿತ್ತು ಅಲ್ಲೇ ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡಿದ್ದೇವೆ ಈ ತೀರ್ಮಾನ ಮಾಡಿದ ಪ್ರಕಾರ ಇವತ್ತೇನು ಮೊನ್ನೆ ಸೆಪ್ಟೆಂಬರ್ ಹದಿನೇಳನೇ ತಾರೀಕಿಗೆ ಕಲಬುರಗಿಯಲ್ಲಿ ಒಂದು ಸದ್ಯ ಸಂಪುಟದ ಸಭೆ ಆಯಿತು ಆ ಸಭೆಯಲ್ಲಿ ನಾನು ಕಾರ್ಯಸೂಚಿಯಲ್ಲಿ ಈ ಒಂದು ಪ್ರಸ್ತಾವನೆಯನ್ನು ಇಡ್ಲಿಕ್ಕೆ ಹೇಳಿದ್ದೆ ಅನುಮೋದನೆ ಕೊಟ್ಟಿದ ಮೇಲೆ ಮತ್ತೆ ಸ್ವಲ್ಪ ಬದಲಾವಣೆಯಾಗಿ ಜಂಟಿಯಾಗಿ ಕಂದಾಯ ಇಲಾಖೆಯಿಂದಲೇ ಮಾಡ್ಬೇಕು ಅಂತ ತೀರ್ಮಾನ ಆಗಿತ್ತು ಐವತ್ತು ಕೋಟಿ ವೆಚ್ಚದಲ್ಲಿ ಆದ್ರೆ ಮತ್ತೆ ಸ್ವಲ್ಪ ಬದಲಾವಣೆ ಆಗಿ ಒನ್ ಥರ್ಡ್ ಒಂದ ಮೂರ್ ಭಾಗ ಏನಿದೆ ಅದು ಕಲ್ಯಾಣ ಕರ್ನಾಟಕ ಇಲ್ಲ ಕಂದಾಯ ಇಲಾಖೆ ಮತ್ತು ಟೂ ನಮ್ಮ ಕಲ್ಯಾಣ್ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಸೇರಿಸಿಕೊಂಡು ಜಂಟಿಯಾಗಿ ಇವತ್ತು ನಲವತ್ತೆಂಟು ಕೋಟಿ ರೂಪಾಯಿ ಅನುಮೋದನೆ ಇದೆ ಜಿ ಎಸ್ ಟಿ ಬಿಟ್ಟು ನಲವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಐದು ಅಂತಸ್ತಿನ ಸುಂದರವಾದಂತಹ ಭಯವಾದಂತಹ ಒಂದು ವಿನ್ಯಾಸವನ್ನು ಮಾಡಿ ಅದಕ್ಕೆ ಟೆಂಡರ್ ಮಾಡಿದ್ದಾವೆ ಟೆಂಡರ್ ಮಾಡಿ ಜಾವೇದ್ ಗೊತ್ತದಾರ್ಗೆ ಈ ಟೆಂಡರ್ ಸಿಕ್ಕಿದೆ ಅವರಿಗೆ ಕಾರ್ಯಾದೇಶ ಕೊಟ್ಟಿದ್ದೇವೆ ಹದಿನೆಂಟು ತಿಂಗಳಲ್ಲಿ ಈ ಒಂದು ಕಟ್ಟಡ ನಿರ್ಮಾಣದ ಕಾಮಗಾರಿ ಮುಗಿಸ್ಬೇಕು ಅನ್ನುವಂತ ಒಂದು ಗಡುವನ್ನು ಕೊಟ್ಟಿದ್ದೇವೆ ಈಗ ಗುಣಮಟ್ಟದಲ್ಲಿ ಉತ್ಕೃಷ್ಟವಾದಂತ ಗುಣಮಟ್ಟ ಇರಬೇಕು ಅಂತ ಬಹಳ ಸೂಚನೆಯನ್ನು ಕೊಟ್ಟಿದ್ದೇವೆ ಸತತವಾಗಿ ಫಾಲೋಅಪ್ ಮಾಡಿ ಸುಮಾರು ವರ್ಷದಿಂದ ನೆನಪಿನಗೆ ಬಿದ್ದಂತ ಈ ಒಂದು ಕಾಮಗಾರಿಯ ಒಂದು ಶಂಕುಸ್ಥಾಪನೆ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ಹದಿನಾರನೇ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಎರಡ್ ಸಾವಿರದ ಇಪ್ಪತ್ತೈದು ಕೋಟಿ ರೂಪಾಯಿಯ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಗೆ ಮಾಡಿ ಹೋಗಿದ್ದಾರೆ ಇವತ್ತು ಬರೀ ನಾವು ಸಾಂಕೇತಿಕವಾಗಿ ಭೂಮಿ ಪೂಜೆ ಅಂದ್ರೆ ಕಾಮಗಾರಿ ಪ್ರಾರಂಭ ಮಾಡುವಂತಹ ಇದಕ್ಕೆ ಯಾವುದೇ ರೀತಿಯ ವ್ಯಕ್ತಗಳು ಬರಬಾರದು ಯಾವುದೇ ರೀತಿಯ ಅಡೆತಡೆಗಳು ಬರಬಾರದು ಬಹಳ ಸುಲಲಿತವಾಗಿ ಈ ಒಂದು ಕಟ್ಟಡ ನಿರ್ಮಾಣದ ಕಾಮಗಾರಿ ನಡೀಲಿ ಅಂತ ಹೇಳಿ ಈ ಜನ್ಮಾಷ್ಟಮಿ ದಿವಸ ನಾನು ರಹೀಮ್ ಖಾನ್ ಕೂಡಿ ಪೂಜೆ ಅಂತ ಹೇಳಿ ಭೂಮಿ ಪೂಜೆ ಇವತ್ತು ಮಾಡ್ತಾ ಇದ್ದಾವೆ ಈ ಐದು ಅಂತಸ್ತಿನ ಕಟ್ಟಡ ಇದು ಪ್ರಜಾಸೌಧ ರಜೆಗಳ ಒಂದು ಸೌಧ ನಂಗೆ ವಿಧಾನಸೌಧ ಯಾವ ರೀತಿಯಲ್ಲಿ ಇವತ್ತು ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಹೇಳ್ತೀವಿ ಅದೇ ರೀತಿಯಲ್ಲಿ ಇಲ್ಲಿ ಕಾಯಕ ಕಲಸ ಕಲ್ಲ ರೀತಿಯಲ್ಲಿ ನಂದ ಕೆ ಜನ ಏನ್ ಬರ್ತಾರೆ ಅವ್ರಿಗೆ ಸವಲತ್ತು ಕೊಡುವಂಥದ್ದು ಇದೊಂದು ಆಡಳಿತ ಕೇಂದ್ರ ಶಕ್ತಿ ಕೇಂದ್ರ ಅಂತ ಹೇಳ್ಬೋದು ಸರ್ಕಾರದ ಜಿಲ್ಲಾಡಳಿತ ಕೇಂದ್ರ ಅಂತ ಹೇಳಿದ್ರೆ ಅತ್ಯಂತ ಮಹತ್ವದಾದಂತ ಒಂದು ಕೇಂದ್ರ ಐದು ಅಂತಸ್ತಲ್ಲಿ ಎಂಟು ಕಚೇರಿಗಳು ಬರ್ತಾ ಇದೆ ಇಲ್ಲಿ ಡಿ ಸಿ ಕಚೇರಿ ಜೊತೆಲಿ ಎ ಸಿ ಕಚೇರಿ ಸಬ್ ರಿಜಿಸ್ಟ್ರಾರ್ ಕಚೇರಿ ಎಸ್ ಎಲ್ ಕಚೇರಿ ಈಗ ಒಂದು ಎಂಟು ಕಚೇರಿಗಳು ಇಲ್ಲಿ ಬರ್ತವೆ ಒಂದನೇ ಹಂತದ ಕಾಮಗಾರಿ ಈಗ ಪ್ರಾರಂಭ ಮಾಡಿದ್ದಾವೆ ಎರಡನೇ ಹಂತದಲ್ಲಿ ಐದು ಎಕರೆ ಹನ್ನೊಂದು ಗುಂಟೆ ಜಮೀನಿದೆ ಇಲ್ಲಿರುವಂತ ನಗರಸಭೆಯ ಜಮೀನನ್ನು ತೆಗೆದುಕೊಂಡು ಎರಡನೇ ಹಂತದಲ್ಲಿ ಇನ್ನೊಂದು ಬಾಕಿ ಇರುವಂತ ಏನು ನಮ್ಮ ಕಚೇರಿಗಳಿದ್ದಾವೆ ವಿವಿಧ ಇಲಾಖೆಗಳಿದ್ದಾವೆ ಆ ಇಲಾಖೆ ಎಲ್ಲಾ ಕಚೇರಿಗಳನ್ನು ಸೇರಿಸಿಕೊಂಡು ಇನ್ನೊಂದು ವಿನ್ಯಾಸ ಮಾಡಿ ಮತ್ತೆ ಮುಂದಿನ ವರ್ಷ ಅದಕ್ಕೆ ಆಡಿತಾತ್ಮಕ ಅನುಮೋದನೆ ಮತ್ತೆ ಮುಂದಿನ ಆಯವ್ಯದಲ್ಲಿ ಅನುದಾನ ಮೀಸಲಿಕ್ಕೆ ಆ ಕಟ್ಟಡವನ್ನು ಪ್ರಾರಂಭ ಮಾಡ್ತೇವೆ ಅದರ ಜೊತೆಯಲ್ಲಿ ಹೊಸದಾಗಿ ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯಿತಿಯ ಕಟ್ಟಡವನ್ನು ನಾವು ನಿರ್ಮಾಣ ಮಾಡಿ ಬೀದರ್ ಜಿಲ್ಲೆ ಜನರಿಗೆ ಲೋಕಾರ್ಪಣೆ ಮಾಡ್ತೀವಿ ಅಂತ ಹೇಳಿ ತಮ್ಮೆಲ್ಲರಿಗೆ ಭರವಸೆ ಕೊಡ್ತಾರೆ